So hey guys, good morning ಎಲ್ಲರಿಗೂ. Welcome back to my day fifty six out of hundred day vlogging challenge. Guys, ಇವತ್ತಿನ ವ್ಲಾಗಿನ ಆರಂಭ ಕಾಲೇಜ್ ಹೋಗ್ತಾ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತಿನ ವೆದರು ಆಲ್ಮೋಸ್ಟ್ ರೇನ್ ಇದೆ ಗೈಸ್. ಇವತ್ತಿನ ವೆದರ್ ಫುಲ್ ಕ್ಲೌಡ್ ಆಗಿದೆ, ಫುಲ್ ಕ್ಲೈಮೇಟ್ ಚಿಲ್ ಆಗಿದೆ guys, full weather full chill ಆಗಿದೆ. ಆ್ಯಂಡ್ ಹೋಗ್ತಾ ಇದೀವಿ ಕಾಲೇಜ್ಗೆ. ಆ್ಯಂಡ್ ಕಾಲೇಜಲ್ಲಿ ಎಕ್ಸಾಮ್ ಬೇರೆ ಇದೆ. ಇದು ಜೆ ಇ ಎಕ್ಸಾಮ್ ಇರುತ್ತಲ್ಲ, J E exam. So exam ಇದೆ, ಬಟ್ ನಾವು ಆಲ್ರೆಡಿ ಎಕ್ಸಾಮ್ ಸ್ಟಾರ್ಟ್ ಆಗಿದೆ, ಆ ಟೈಮಲ್ಲಿ ಹೋಗ್ತಾ ಇದೀವಿ. ಫುಲ್ ಲೇಟಾಗಿ ಹೋಗಿದ್ವಿ. ಗಾಗಲ್ಸ್ ಹಾಕೊಂಡು ಏನು vlog ಮಾಡೋಣ, ಗಾಗಲ್ಸ್ ತೆಗ್ದ್ಬಿಟ್ಟೆ ಮಾಡ್ತಾ ಇದೀನಿ. ಫುಲ್ ಸ್ವೆಟ್ ಆಗ್ತಾದೆ ಗಾಗಲ್ಸ್ ಹಾಕೊಂಡಿದ್ದಕ್ಕೆ. ಗೈಸ್, ಬಸ್ ಸ್ಟಾಪಿಗೆ ಬಂದು ನಿಂತ್ಕೊಂಡ್ರೆ ಬಸ್ಸೇ ಹೋಗ್ಬಿಟ್ಟಿದೆ. ಸೊ ಫೈನಲಿ ಟಿಕೆಟ್ ತೊಗೊಂಡ್ವಿ. ಸೊ ಇವತ್ತು ಎಷ್ಟು ಲೇಟ್ ಆಗಿದೆ ಅಂದರೆ ಟೆನ್ ಓ ಕ್ಲಾಕ್ ಆಗಿದೆ ಆಲ್ಮೋಸ್ಟ್. ಕಾಲೇಜ್ಗೆ ಹೋಗ್ಬೇಕು, ಫುಲ್ ಲೇಟ್ ಆಗಿದೆ ಗೈಸ್. ಬೇಸಿಕಲಿ ವಾಕ್ ಮಾಡೋಕ್ಕೆ ಸ್ವೆಟ್ ಬರ್ತಾ ಇದೆ, ಹಾಗೆ ಗಾಗಲ್ಸ್ ಹಾಕೊಂಡಿದ್ರೆ ಡಬಲ್ ಸ್ವೆಟ್ ಬರ್ತಾ ಇದೆ. ಸೊ ಗಾಗಲ್ಸ್ ಹಾಕ್ಬಿಟ್ಟು vlog ಮಾಡ್ಕೊಂಡು ಹೋಗ್ತಾ ಇದೀವಿ ಕಾಲೇಜ್ಗೆ. ಸೊ ಗೈಸ್, ಇವತ್ತು ಕಾಲೇಜ್ಗೆ ಲೇಟ್ ಆಗಿದ್ದೀವಿ. ಇವತ್ತು ಟೆನ್ ಓ ಕ್ಲಾಕ್ ಆಗಿದೆ, ನೈನ್ ತರ್ಟಿಗೆ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ಬಟ್ ಇವತ್ತು ಎಕ್ಸಾಮ್ ಇತ್ತು, ಬಟ್ ಎಕ್ಸಾಮ್ ಮಿಸ್ ಮಾಡ್ಕೊಂಡ್ವಿ. ಆ್ಯಂಡ್ ಕಾಲೇಜ್ಗೆ ಹೋಗ್ತಾ ಇದೀವಿ ಗೈಸ್ ಲೇಟಾಗಿ. ರೀಸನ್ ಹೇಳಬೇಕು, ಬಟ್ ಪರ್ಸನಲ್ ರೀಸನ್. ನಾನು ಯಾವಾಗ vlog ಮಾಡ್ಕೊಂಡು ಹೋಗ್ತಾ ಇಲ್ಲ, ವಾಕಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬಟ್ ಸುಮ್ಮನೆ ಹಂಗೆ ಶೂಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಹೋಗೋದು ಸೇಮ್ ಟೈಮಲ್ಲಿ, ನಡ್ಕೊಂಡು ಹೋದ್ರು ಅದೇ ಟೈಮ್ ಆಗುತ್ತೆ, ಹಂಗೆ vlog ಮಾಡ್ಕೊಂಡು ಹೋದ್ರೂ ಸೇಮ್ ಟೈಮ್ ಆಗುತ್ತೆ. ಸೊ ಹಾಗೆ ಹೋಗ್ತಾ ಇದ್ದೀನಿ guys. Guys, after finishing my today's college, I will continue my vlog. ಈ ಇಂಗ್ಲೀಷ್ ಲ್ಯಾಂಗ್ವೇಜಿಂದ ನಮ್ಮ ಕನ್ನಡ ಲ್ಯಾಂಗ್ವೇಜ್ ಪೂರಾ ವರ್ಲ್ಡ್ ವೈಡ್ ಹೋಗುತ್ತಾ ಇಲ್ಲ ತಾನೆ? ಸೊ ಬನ್ನಿ ಕನ್ನಡದಲ್ಲಿ vlog ಮಾಡೋಣ. ಸೊ ಗೈಸ್, ಕಾಲೇಜಲ್ಲಿ ಕ್ಲಾಸ್ನ ಮುಗಿಸಿ ತ್ರೀ ತರ್ಟಿ ಪಿ ಎಮ್ಗೆ ಮೂರು ಮೂವತ್ತು ಮೂರು ಮೂವತ್ತು ಈವ್ನಿಂಗ್ಗೆ ಸಿಗ್ತೀನಿ guys. Bye. Guys, eight hour college ಮುಗಿಸ್ಕೊಂಡು ಫೈನಲಿ ಇವಾಗ ವ್ಯಾನಲ್ಲಿ ಕುತ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ಫಟಾಫಟ್ ಮನೆ ಹೋಗಬೇಕು. ಅದಕ್ಕಿಂತ ಮುಂಚೆ ನಮ್ಮ ಫ್ರೆಂಡ್ ವ್ಯಾನ್ಗೆ ಹೋಗೋಣ, ಏನು ಮಾಡ್ತೀವಿ ಅಂತ ನೋಡೋಣ. ಗೈಸ್, ನಾನು ಫೈನಲಿ ನಮ್ಮ ಫ್ರೆಂಡ್ ವ್ಯಾನ್ಗೆ ಬಂದಿದ್ದೀನಿ. ಗೈಸ್, ನಮ್ಮ ಫ್ರೆಂಡ್ ಒಂದು ಫ್ರೀ ಫೈರ್ I D ಇದೆ, ಸೊ ಸೇಲ್ ಮಾಡ್ತಾ ಇದ್ದಾನೆ. ಆ್ಯಂಡ್ ಯಾರಿಗಾದ್ರೂ ಬೇಕಿದ್ರೆ ತೊಗೊಬೋದು. Five thousand five hundred price. So ಅವ್ನು ಯಾರಂತ ತೋರಿಸ್ತೀನಿ ನೋಡಿ.
ಸಿಕ್ಸ್ಟಿ ಸೆವೆನ್ ಲೆವೆಲ್ है। ಅಭಿಷೇಕ್.
ಸೊ ನಮ್ಮ ಫ್ರೆಂಡ್ ವ್ಯಾನಿಗೆ ಹೋಗಿ ಫಟಾಫಟ್ ಅದು I D ಒಂದು ರೆಕಾರ್ಡ್ ಮಾಡಿದೆ, ಒಂದು ಪ್ರ ಅದನ್ನ ಶೂಟ್ ಮಾಡಿ ಫೈನಲಿ ನಮ್ಮ ವ್ಯಾನಿಗೆ ಬಂದಿದ್ದೀನಿ. ಆ್ಯಂಡ್ ನೆಕ್ಸ್ಟ್ಲಿ ಮನೆಗೆ ರೀಚ್ ಆದ್ಮೇಲೆ ಸಿಗ್ತೀನಿ ಗೈಸ್. ಗೈಸ್, ನಮ್ಮ ಫ್ರೆಂಡ್ ಒಂದು ಫ್ರೀ ಫೈರ್ I D ಇದೆ, ಸಿಕ್ಸ್ಟಿ ಸೆವೆನ್ ಲೆವೆಲ್ ಇದೆ. ಸೊ ಯಾರಿಗಾದ್ರೂ ಬೇಕಂದರೆ ಪರ್ಚೇಸ್ ಮಾಡ್ಬೋದು. Five thousand five hundred price ಇದೆ.
ಗೈಸ್, ಫೈನಲಿ ಕಾಲೇಜಿಂದ ಬಂದು ಫ್ರೆಶ್ ಅಪ್ ಆಗಿ ಫೈನಲಿ ಇವಾಗ ರೆಡಿಯಾಗಿ ನಿಂತ್ಕೊಂಡಿದ್ದೀನಿ. ಆ್ಯಂಡ್ ಸೊ ನೀವು ಅನ್ಬೋದು ಇಲ್ಲಿ ನನ್ನ ನೆಕ್ಕಲ್ಲಿ ಏನು ಹಾಕೊಂಡಿದ್ದೀನಿ ಅಂತ, ಅಂದರೆ ಕುತ್ತಿಗೆಯಲ್ಲಿ ಏನು ಹಾಕೊಂಡಿದ್ದೀನಿ ಅಂತ. ಅದು actually fan. So neck fan guys ಅದು. ಅಂದರೆ ಮಾರ್ನಿಂಗ್ ವಾಕ್ ಹೋಗಿರ್ತೀರ ಮತ್ತು ಎಲ್ಲ ಹೋದಾಗ ಸ್ವೆಟ್ ಬರುತ್ತಲ್ಲ, ಸೊ ಅದಕ್ಕೋಸ್ಕರ ಒಂದು ಫ್ಯಾನ್ ಇದೆ. ಸೊ ಅದು ಒಂದು ಪವರ್ ಬ್ಯಾಂಕಿಂದ ಕನೆಕ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಬ್ಯಾಟ್ರೀಸು, ಬಟ್ ನಮ್ಮ ಡ್ಯಾಡಿ ಏನೋ ಇಂಜಿನಿಯರಿಂಗ್ ಮಾಡಿದ್ದಾರೆ ಗೈಸ್. ಫುಲ್ ಇಲ್ಲಿ ಗೈಸ್ ಇಲ್ಲಿ ವೈರ್ ಮಾಡಿದ್ದಾರೆ. ಸೊ ವೈಟ್ ಕಲರ್ ವೈರ್ ಇದೆ. ಸೊ ಇದು ಹೋಗಿ ಹೇಗೆ ಹೋಗಿ ಪವರ್ ಬ್ಯಾಂಕ್ ಪಾಕೆಟ್ ಇದೆ. ಸೊ ಈ ಒಂದು ನೆಕ್ ಫ್ಯಾನ್ ಹೇಗೆ ವರ್ಕ್ ಆಗುತ್ತೆ ಅಂದರೆ, ಇಲ್ಲಿ ಪವರ್ ಬ್ಯಾಂಕಿಗೆ ಕನೆಕ್ಟ್ ಮಾಡಿದ್ದೀವಿ. ಪವರ್ ಬ್ಯಾಂಕಿಗೆ ಫಸ್ಟ್ ಆಫ್ ಆಲ್ ಕನೆಕ್ಟ್ ಮಾಡಿದ್ದೀವಿ. ಆ್ಯಂಡ್ ಇಲ್ಲಿ ಕಡೆ ಈ ಕಡೆ ಸೈಡ್ ಒಂದು ಬಟನ್ ಇದೆ. ಸಾರಿ ಗೈಸ್, ಈ ಕಡೆ ಸೈಡ್ ಬಟನ್ ಇದೆ. ಸೊ ಇಲ್ಲಿ ಇದೆಲ್ಲ ಪ್ರೆಸ್ ಮಾಡ್ತೀನಿ, ಸ್ಟಾರ್ಟ್ ಆಯಿತು. ಸೌಂಡ್ ಬರ್ತಾ ಇದೆ ಮೈಕಲ್ಲಿ. Number two, number three, number four. So ಈಗ ಫೋರ್ತ್ ಮಾಡಲ್ ಇದೆ, ತುಂಬ ಸ್ಪೀಡಾಗಿದೆ ಆ್ಯಂಡ್ ಗಾಳಿ ಬರ್ತಾ ಇದೆ. ತುಂಬ ಸ್ವೆಟ್ಟಿಂಗ್ ಬರೋ ಟೈಮಲ್ಲಿ ಯೂಸ್ ಮಾಡ್ತೀನಿ ಗೈಸ್ ಈ ಫ್ಯಾನ್ನ. ಗೈಸ್, ಇವತ್ತಿನ day fifty six out of hundred day ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope so ಇವತ್ತಿನ vlog ನಿಮ್ಗೆ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಗುಡ್ ಬೈ, ಜೈ ಹಿಂದ್, ಜೈ ಹಿಂದ್, ಜೈ ಕರ್ನಾಟಕ. ಗೈಸ್, ನಮ್ಮ ಮನೆ ಹತ್ರ ಒಂದು ಬೆಕ್ಕಿದೆ, ನಾನು ಬಂದ ತಕ್ಷಣ ಎದುರೋಗುತ್ತೆ. ಸೊ ಬನ್ನಿ. ಗೈಸ್, ಇವತ್ತಿನ ಕಾಲೇಜ್ ಮುಗಿಸ್ಕೊಂಡು ಫೈನಲಿ ವ್ಯಾನಿಂದ ಬಂದು ಮನೆಗೆ ಮನೆಗೆ ರೀಚ್ ಆಗಿದ ತಕ್ಷಣ ನಾನು ಫಸ್ಟ್ ಚೇಂಜ್ ಮಾಡೋದು dress. And finally outfit change ಆಗಿದೆ. ಸೊ ಕಾಲೇಜ್ ಡ್ರೆಸ್ನೆಲ್ಲ ತೆಗೆದು ನಾರ್ಮಲ್ ಔಟ್ಫಿಟ್ ಹಾಕ್ಕೊಂಡು ಇವಾಗ ಊಟ ಮಾಡಬೇಕು. ಸೊ ಗೈಸ್, ಇವತ್ತು ನಾನು ತಿನ್ನಬೇಕು ದಾಲ್ ಚಾವಲ್, ದಾಲ್ ಚಾವಲ್ ಫೇವ್ರೇಟ್. ಗೈಸ್, ಅನ್ನ ಸಾಂಬಾರು ಊಟ ಮುಗಿಸ್ಕೊಂಡು ಫೈನಲಿ ಇವಾಗ ವಾಕಿಂಗ್ ಹೋಗ್ಬೇಕಂತ ಇದ್ದೀನಿ. ಸೊ ಫಟಾಫಟ್ ಔಟ್ಫಿಟ್ ಚೇಂಜ್ ಮಾಡಿದ್ದೀನಿ ಮುಂಚೆನೇ. ಸೊ ಇವಾಗ ಫಟಾಫಟ್ ಹೋಗೋಣ ಗೈಸ್, ಬನ್ನಿ. ಸೊ ಗೈಸ್, ಬೇಸಿಕಲಿ ನಾನು ಮಾಡ್ತಿರೋದು ವಾಕಿಂಗ್. ಸೊ ಏನಕ್ಕೆ ಆ ಜಾಗಕ್ಕೆ ಹೋಗಿ ರಿವ್ಯೂ ಮಾಡೋದು, ಯಾಕೆ ಆ ಜಾಗಕ್ಕೆ ಹೋಗಿ vlogging, ಏನಕ್ಕೆ ಆ ಜಾಗಕ್ಕೆ ಹೋಗಿ vlogging ಸ್ಟಾರ್ಟ್ ಮಾಡೋಣ ಅಂತ ಇವಾಗ ಡೈರೆಕ್ಟ್ ನಾರ್ಮಲಿ ವಾಕ್ ಮಾಡೋದೇ vlog ಸ್ಟಾರ್ಟ್ ಮಾಡಿದ್ದೀನಿ. ಗೈಸು, ಕತ್ಲಾಗಿ ಬಂದಿದೆ. ಸೊ ಈಗ ವಾಕಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ನಾರ್ಮಲಿ. ಸೊ ಮುಂದೆ ಕಾರ್ ಬರ್ತಾ ಇದೆ ಗೈಸ್. ಗೈಸು, ಇಲ್ಲೊಂದು ಚೆಂಡು ಹೂವು ಇದೆ. ಸೊ ಇಲ್ಲಿ ಬೆಳೆದಿದ್ದಾರೆ ಗೈಸು. ಆಕಾಶದಲ್ಲಿ ಚಂದ್ರ ಕಾಣ್ತಾ ಇದೆ ನನಗೆ. ಆ್ಯಂಡ್ ಚೆಕ್ it off ನೀವು.
ಗೈಸು ಬೇಸಿಕಲಿ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ, ಬಟ್ ಆರು ಗಂಟೆಗೆ ಕತ್ಲಾಗ್ಬಿಟ್ಟಿದೆ. ಸೊ ಯಾವ ಥರ ನೋಡಿ, ಫುಲ್ ಡಾರ್ಕ್ ಆಗಿದೆ ಈ ಕಡೆಲ್ಲ. ಆ್ಯಂಡ್ vlog ಮಾಡ್ಬೇಕಂದ್ರೆ ಈ ಥರ ಮಾಡ್ಬೋದು ಗೈಸ್, ಸಕ್ಕತ್ತಾಗಿ ಬರ್ತಿದೆ vlog. ಸೊ ಫುಲ್ ಸೆಲ್ಫಿ ಸ್ಟಿಕ್ಕಿಂದ ಮಾಡ್ತಾಯಿದ್ದೀನಿ, ಬಟ್ ಇದು ಫ್ರಂಟ್ ಕ್ಯಾಮ್ರಾನ ಮಾಡ್ತಾಯಿದ್ದೀನಿ, ಬ್ಯಾಕ್ ಕ್ಯಾಮ್ರಾನ ಮಾಡ್ತಾಯಿಲ್ಲ. ಸೊ ಯಾವ ಥರ vlog ಬರ್ತಿದೆ ಅಂತ ನೀವೇ ಹೇಳಿ ನೋಡಿ. ಒಂದು ಸೆಕೆಂಡ್, ಮರ ಇದೆ ಗೈಸ್, ಲೊಕೇಶನ್ ಚೆಕ್ ಮಾಡಿ. So vlog so guys vlog ಮಾಡ್ತಾ ಹೋಗ್ತಾ ಇದ್ದೀನಿ. ಆ್ಯಂಡ್ ಮುಂದ್ಗಡೆ ಗಾಡಿ ಬರ್ತಾ ಇದೆ, ಬಟ್ ನಮ್ಮ ಫೋಕಸ್ಸು ವ್ಲಾಗಲ್ಲಿರುತ್ತೆ ಆ್ಯಂಡ್ ಮುಂದೆ ರೋಡಲ್ಲಿ ಇರುತ್ತೆ. ಇಲ್ಲಾಂದರೆ ಅಷ್ಟೇ ಗಾಡಿ ಬಂದು ನಮ್ಮನ್ನೇ ಗುದ್ಬಿಡುತ್ತೆ ಗೈಸ್. ಗೈಸ್ ರೈಟ್ ನಾವು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ತುಂಬ ಹೈಟ್ ಮೇಲಿದೆ mobile, so over all body cover ಆಗ್ತಿದೆ ಅಂತ ಅನ್ಕೊತೀನಿ. ನನ್ನ ವ್ಲಾಗಲ್ಲಿ ಓವರ್ ಆಲ್ ಬಾಡಿ ಕವರ್ ಆಗ್ತಿದೆ. ಸೊ ಸ್ಟ್ರೀಟ್ ಲ್ಯಾಂಪ್ ಆನ್ ಆಗಿದೆ ಆ್ಯಂಡ್ ವಾಕಿಂಗ್ ಮಾಡ್ತಾಯಿದ್ದೀನಿ. ಸೊ ಒಂಥರ ಡಿಫ್ರೆಂಟ್ ಫೀಲಿಂಗ್ ವಾಕಿಂಗ್ ಮಾಡೋದು ಈ ಥರ ರೋಡಲ್ಲಿ. ಬನ್ನಿ ಗೈಸ್, ನಾನೊಬ್ಬನೇ ಇಲ್ಲ ಗೈಸ್, ಈ ಲೊಕೇಶನಲ್ಲಿ ತುಂಬ ಜನ ವಾಕಿಂಗ್ ಮಾಡಿ ತುಂಬ ಜನ ವಾಕಿಂಗ್ ಮಾಡ್ತಿದ್ದಾರೆ. ಆ್ಯಂಡ್ ಗೈಸ್ ತುಂಬ ಜನ ವಾಕಿಂಗ್ ಮಾಡ್ತಿದ್ದಾರೆ ಆ್ಯಂಡ್ ನಾನು ವಾಕಿಂಗ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಮುಂದ್ಗಡೆ ರೋಡ್ ಬ್ಲಾಕ್ ಆಗಿದೆ, ಏನಂತ ನೋಡೋಣ ಬನ್ನಿ ಗೈಸ್. ರೋಡಲ್ಲಿ ಇಲ್ಲಿ ಬ್ಲಾಕ್ ಆಗಿದೆ, ಸೊ ಬಟ್ ಹೋಗ್ಬೋದು ಗೈಸ್. ಈ ಕಡೆಯಿಂದ ಗೋಧಿ ಬಿತ್ತಿದ್ದಾರೆ, ಸೊ ಅದರಲ್ಲಿಂದ ಅದು ಹುಲ್ಲಿರುತ್ತಲ್ಲ, ಸೊ ಅದರಲ್ಲಿಂದ ಗೋಧಿನ ಸಪ್ರೇಟಾಗಿ ತೆಗಿಬೇಕು. ಸೊ ಅದಕ್ಕೋಸ್ಕರ ರೋಡಲ್ಲಿ ಇಟ್ಟಿದ್ದಾರೆ. ಅದ್ರ ಮೇಲೆ ಟ್ರ್ಯಾಕ್ಟರ್ ಹತ್ತಿಸ್ತಾರೆ, ಬೈಕ್ ಹತ್ತಿಸ್ತಾರೆ, ಕಾರ್ ಹತ್ತಿಸ್ತಾರೆ. ಆದಮೇಲೆ ಅದು ಸಪ್ರೇಟ್ ಆಗುತ್ತೆ. ಆ್ಯಂಡ್ ಅದನ್ನು ಸಪ್ರೇಟ್ ಮಾಡಿ ಫಿಲ್ಟರ್ ಮಾಡಿ ಆಮೇಲೆ ಮಾರ್ಕೆಟಿಗೆ ಬರುತ್ತೆ ಗೈಸ್. ಸೊ ಗೈಸ್ ಇವಾಗ ಕತ್ಲಾಗಿದೆ, ಸೊ ಬನ್ನಿ ಓಡೋಣ. ಅಂದರೆ ಓಡ್ ಮನೆಗೆ ಹೋಗ್ತಿಲ್ಲ, ಬಟ್ ವಾಕಿಂಗ್ ಮಾಡ್ತಾ ಇದ್ದೀವಿ. ನಾರ್ಮಲಿ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಾವಿರೋ ಲೊಕೇಶನಲ್ಲಿ ತುಂಬ ಜನ ಇಲ್ಲ, ಇದ್ರೂ ನನಗೇನು ಡಿಸ್ಟ್ರಾಕ್ಷನ್ ಆಗ್ತಿಲ್ಲ. ಬಟ್ vlog ಮಾಡೋ ಮುಂದೆ ಸಡನ್ನಾಗಿ ಅವ್ರು ಬಂದುಬಿಡ್ತಾರೆ. ಸೊ ಅವ್ರ ಮೇಲೆ ಫೋಕಸ್ ಇಡೋಣ, ಕ್ಯಾಮ್ರಾ ಮೇಲೆ ಫೋಕಸ್ ಇಡೋಣ, ರೋಡ್ ಮೇಲೆ ಫೋಕಸ್ ಇಡೋಣ, ಎಲ್ಲಿಡೋಣ? ಸೊ ಫೋಕಸ್ನ ಕ್ಯಾಮ್ರಾ ಮೇಲೆ ಇಡ್ತಾ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಸೊ ಗೈಸ್ ನಮ್ಮ ಮುಂದೆ ಗಾಡಿ ಹೋಗ್ತಿದೆ ಆ್ಯಂಡ್ ಜನರನ್ನು ವಾಕಿಂಗ್ ಮಾಡ್ತಿದ್ದಾರೆ. ನಾವು ಹೋಗ್ತಾ ಇದೀವಿ, ವಾಕಿಂಗ್ ಮಾಡ್ತಾ ಇದೀವಿ ಗೈಸ್. ಬೇಸಿಕಲಿ ನಮ್ಮ ಜೀವನದಲ್ಲಿ ನಾವು ಮಾಡೋ ಕೆಲಸದ ವಿರುದ್ಧ ಯಾರಾದರೂ ಇದ್ದರೆ ನೀವು ಅವ್ರನ್ನ ಕ್ಷಮಿಸ್ಬೇಡಿ. ಆ್ಯಂಡ್ ಅವ್ರು ನಿಮಗೆ ಇವಾಗ ನೀವು ರೈಟ್ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀರ ಆ್ಯಂಡ್ ಒಂದಿಷ್ಟು ಜನ ಉರಿಸ್ತವ್ರೆ ಆ್ಯಂಡ್ ನಿಮಗೆ ಒಂಥರ ಏನು ಯೂಟ್ಯೂಬ್ ಬಿಟ್ಬಿಡು ಹಾಗೆಲ್ಲ ಅಂದರೆ ನೀವು ನಿಲ್ಬೇಡಿ. ಸೊ ನೀವು ಕಂಟಿನ್ಯೂ ಮಾಡ್ತಾಯಿರಿ, ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿರಿ. ಆ್ಯಂಡ್ ಇನ್ಸ್ಟಾಗ್ರಾಮ್ ಆಗಲಿ ಇದರಲ್ಲಾಗಲಿ ನೀವು ಬ್ರ್ಯಾಂಡ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ನಾರ್ಮಲಿ ಸುಮ್ಮನೆ ವೀಡಿಯೋ ಆಗ್ತಾಯಿಲ್ಲ. ಸೊ ನಾರ್ಮಲಿ ವೀಡಿಯೋ ಹಾಕ್ತೀರ ಅಂದರೆ ಅದನ್ನು ಕ್ಯಾನ್ಸಲ್ ಮಾಡಿ ಒಳ್ಳೆ ಬ್ರ್ಯಾಂಡ್ ಕ್ರಿಯೇಟ್ ಮಾಡೋಕೆ ನೀವು ಟ್ರೈ ಮಾಡಿ ಆ್ಯಂಡ್ ಒಳ್ಳೆ ವೀಡಿಯೋಸ್ ಹಾಕ್ತಾರೆ. ಬಟ್ ಯಾರಾದರೂ ನಿಲ್ಲಿಸಿದ್ರೆ ನೀವು ಅವ್ರ ಮಾತು ಕೇಳಬೇಡಿ. ನೀವು vlogs ಆ್ಯಂಡ್ ವೀಡಿಯೋಸ್ನ ಪೋಸ್ಟ್ ಮಾಡ್ತಾಯಿರಿ ಗೈಸ್ ರೆಗ್ಯುಲರ್ಲಿ. ಯಾವಾಗ ಸಕ್ಸಸ್ ಬರುತ್ತೆ ಅದಂತೂ ದೇವ್ರ ಮೇಲೆ ಬಿಟ್ಟಿರೋದು. ಆ್ಯಂಡ್ ನೀವು ಸಕ್ಸಸ್ ಅಂದರೆ ನಿಮಗೆ ಸಕ್ಸಸ್ಫುಲ್ ಆಗಬೇಕಂತಾನೆ ನೀವು ಬಂದಿದ್ದೀರಾ. ಆ್ಯಂಡ್ ನೀವು ಹಾರ್ಡ್ ವರ್ಕ್ ಮಾಡ್ತಾರೆ, ದೇವರು ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ದೇವರು ನಿಮಗೆ ಸಕ್ಸಸ್ ಕೊಟ್ಟೇ ಕೊಡ್ತಾನೆ. ಬಟ್ ಹಾರ್ಡ್ ವರ್ಕ್ ಮೇಲೆ ಬಿಲೀವ್ ಮಾಡ್ತಾ ವ್ಲಾಗ್ನ ಮಾಡ್ತಾಯಿರಿ ಗೈಸ್, ವೀಡಿಯೋಸ್ನ ಮಾಡ್ತಾಯಿರಿ ಆ್ಯಂಡ್ ಹೋಪ್ನ ಕಳ್ಕೊಬೇಡಿ. ಹಾರ್ಡ್ ವರ್ಕ್ ಜಾಸ್ತಿ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ದೇವರು ಮೆಚ್ಚೆ ಮೆಚ್ತಾನೆ ಗೈಸ್. ಜೀವನದಲ್ಲಿ ನೀವೇನಾದರೂ ವೀಡಿಯೋ ಕ್ರಿಯೇಟ್ ಮಾಡ್ತಾ ಇದ್ದೀರಾ ಆ್ಯಂಡ್ ನೀವು ಇವಾಗ ಬಿಗಿನರ್ ವೀಡಿಯೋ ಕ್ರಿಯೇಟರ್ ಆಗಿದ್ದೀರಾ, ತುಂಬ ಜನ ನಿಮಗೆ ಅಪಮಾನ ಮಾಡ್ತಾರೆ, ಅವಮಾನ ಮಾಡ್ತಾರೆ, ವೀಡಿಯೋಸ್ ಮಾಡೋ ಮುಂದೆ ನೆಗ್ತಾರೆ. ಸೊ ಅದನ್ನು ನೀವು ತಲೆಗೆ ಇಡ್ದಿರಾ, ಒಂದಿಷ್ಟು ಜನ ನಿಮಗೆ ಬೈತಾರೆ ಏನಕ್ಕೆ ವೀಡಿಯೋ ಮಾಡ್ತೀರಾ ಅಂದರೆ, ನೀವು ಅದನ್ನು ತಲೆ ಇಡದೆ ನೀವು ವೀಡಿಯೋಸ್ ಮಾಡೋದು ಕಂಟಿನ್ಯೂ ಮಾಡ್ತಾರೆ. ಆ್ಯಂಡ್ ನೀವು ಯಾವುದೇ ಜನರು ಅಂದರೆ ನೀವೇನಾದರೂ ಆಗಬೇಕಂತ ಇದ್ದೀರಾ, ಅದರ ವಿರುದ್ಧ ಯಾರಾದರೂ ಇದ್ದರೆ ಅವ್ರ ಮಾತು ಕೇಳಬೇಡಿ ಆ್ಯಂಡ್ ಅವ್ರು ಹೇಳೋದೇ ಕೇಳಬೇಡಿ. ಬಟ್ ನೀವು ದೇವ್ರಿಗೆ ಅಪಮಾನ ಮಾಡಬೇಡಿ. So don't go against God, because God has planned what you want to become in your life. God is the writer of your chapter. God is the God created your history. So ನೀವು ಹಿಸ್ಟ್ರಿ ಕ್ರಿಯೇಟ್ ಮಾಡ್ತಿದ್ದೀರಾ, ಬಟ್ ಆ ಹಿಸ್ಟ್ರಿ ಆಲ್ರೆಡಿ ಗಾಡ್ ಡೈರಿಯಲ್ಲಿ ಬರ್ದಿದೆ. Guys, keep in your mind, ಯಾವಾಗಾದರೂ ನಾನು ಈ ಥರ ವಾಕಿಂಗ್ ಮಾಡೋಕ್ಕೆ ಬಂದಾಗ ಜಸ್ಟ್ ನಾರ್ಮಲಿ ವಾಕಿಂಗ್ ಮಾಡಿ ವೀಡಿಯೋನ ಎಂಡ್ ಮಾಡಲ್ಲ. ಸೊ ಯಾವತ್ತು ನಾನು ವಾಕಿಂಗ್ ಮಾಡೋಕ್ಕೆ ಬರ್ತೀನಿ ಆವತ್ತು ನಾನು ಮೋಟಿವೇಶನ್ ವೀಡಿಯೋಸ್ನ ಮಾಡ್ತೀನಿ. ಸೊ ಇನ್ಸ್ಪೈರಿಂಗ್ ವೀಡಿಯೋಸ್, ಮೋಟಿವೇಶನ್ ವೀಡಿಯೋಸ್ನ ಮಾಡ್ತೀನಿ. ಸೊ I think so ಈ ಥರ ಇನ್ಸ್ಪೈರಿಂಗ್ ಮತ್ತು ಮೋಟಿವೇಶನ್ ವೀಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಕಮೆಂಟಲ್ಲಿ ಹೇಳಿ ಗೈಸ್, ನಿಮಗೆ ಇನ್ಸ್ಪೈರ್ ಆಗಿದ್ದರೆ ಕಮೆಂಟಲ್ಲಿ ಹೇಳಿ. ಸೊ ನನಗೂ ಖುಷಿ ಆಗುತ್ತೆ, ನನಗೂ ಮೋಟಿವೇಶನ್ ಬರುತ್ತೆ ಹೊಸ ವೀಡಿಯೋ ಹಾಕಲಿಕ್ಕೆ. ಸೊ ಗೈಸ್, ಬೇಸಿಕಲಿ ಮೋಟಿವೇಶನ್ ಕೊಡ್ತಾ ಕೊಡ್ತಾ ಕತ್ಲಾಗ್ಬಿಟ್ಟಿದೆ guys. So right ನಾವು ಗೈಸ್ ರೈಟ್ ನಾವು ವಾಕಿಂಗ್ ಕಂಪ್ಲೀಟ್ ಮಾಡಿ ಸೊ ಮನೆ ಕಡೆಗೆ ಹೋಗ್ತಾ ಇದ್ದೀವಿ, ಬ್ಯಾಕ್ ಟು ಹೋಮ್. ಆ್ಯಕ್ಚುಲಿ ತುಂಬ ಕತ್ಲಾಗಿದೆ. ಸೊ ಫಟಾಫಟ್ ಮನೆಗೆ ಹೋಗಿ ಸೇರ್ಕೊಳ್ಳೋಣ.